ಕಂಟಿನ್ಯೂಗೆ ಲೈವ್ ಲೈವ್ ಕಸ್ಟಮರ್ ಬರ್ತಿದ್ರ. ಈ ಥರ ವಿಸಿಟ್ ಮಾಡ್ಬೋದಾಯ್ತು ನೀವು ಆನ್ಲೈನ್ ತಗೊಂಡ್ರೆ ಅಂತೆ. ಆ್ಯಂಡ್ ಇವತ್ತು ಕಲೆಕ್ಷನ್ ನಾವು ಮಾತಾಡ್ತೇವೆ. ಈ ಥರ ನಿಮಗೆ ಪಾರ್ಸಲಲ್ಲಿ ನೋಡ್ತೀರಾ, ಈ ಥರ ನೋಡಿ ಟೋಟಲ್ ನಿಮಗೆ ಪಾರ್ಸಲಲ್ಲಿ ಬಿ ಕಂಟಿನ್ಯೂಗೆ ಪಾರ್ಸಲ್ ಹೋಗ್ತೀರಾ. ಕೋಟ್ ಸೆಟಲ್ಲಿ ಆ್ಯಂಡ್ ಟೂ ಫಿಫ್ಟಿ ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದೆ ರೇಟಲ್ಲಿ. ಯಾವ ಪ್ರೊವೈಡ್ ತಗೊಂಡ್ರೆ ಎಲ್ಲ ಡೈರೆಕ್ಟ್ ನಿಮಗೆ ಹೋಲ್ಸೇಲ್ ಟು ಹೋಲ್ಸೇಲ್. ಹೌದು ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Aruna Textile Hub factory outlet. And ಇವತ್ತು ಯಾವ ಥರ ಕಲೆಕ್ಷನ್, ಟೂ ಪೀಸ್ ಕಲೆಕ್ಷನ್ ನಾವು ಪ್ರೊವೈಡ್ ಮಾಡ್ತೀನಿ. ಆ್ಯಂಡ್ ಕೋಟ್ ಸೆಟ್ ವೆರೈಟಿಯಲ್ಲಿ ಕಂಟಿನ್ಯೂಗೆ ಲೈವ್ ಲೈವ್ ಕಸ್ಟಮರ್ ಬರ್ತಿದ್ರ. ಈ ಥರ ವಿಸಿಟ್ ಮಾಡ್ಬೋದಾಯ್ತು ನೀವು ಆನ್ಲೈನ್ ತಗೊಂಡ್ರೆ ಅಂತೆ ಆನ್ಲೈನ್ ಬಿ ತಗೊಂಡು ಹೋಚು. ಆ್ಯಂಡ್ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೂರ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ. ಓನ್ಲಿ ಟ್ವೆಂಟಿ ಫೈವ್ ತೌಸಂಡಲ್ಲಿ ನೀವು ಹೊಸ ಬಿಸ್ನೆಸ್ ಅನ್ನೋದು ಸ್ಟಾರ್ಟ್ ಮಾಡ್ಬೋದು. ವೆರೈಟಿ ನೋಡ್ತೀವಿ. ಆ್ಯಂಡ್ ಟೋಟಲ್ ನಿಮಗೆ ಫೈವ್ ತೌಸಂಡ್ ಪ್ಲಸ್ ಸ್ಯಾಂಪಲ್ ಇಲ್ಲಿಗೆ ನೋಡೋಕೆ ನಿಮಗೆ ಸಿಗ್ತದೆ. ಈ ಥರ ಸ್ಯಾಂಪಲ್ ನೋಡಿ ಕಸ್ಟಮರ್ ಬಿ ಕಂಟಿನ್ಯೂಗೆ ಬರ್ತಿದ. ಆ್ಯಂಡ್ ರಚ್ ಐತೆ. ನಿಮಗೆ ಆನ್ಲೈನ್ ಪ್ರೊವೈಡ್ ಮಾಡ್ತೀರ, ಆನ್ಲೈನ್ಲೇ ತಗೊಂಡೋಗ್ರಿ. ಈ ಥರ ವೆರೈಟಿ ನಿಮಗೆ ಬೇಕಾದರೆ ಓನ್ಲಿ ಒಂದೇ ಬ್ರ್ಯಾಂಡಲ್ಲಿ ಸೂರತ್ ಗುಜರಾತ್ಗೆ ಬರ್ಬೋದು. ಆ್ಯಂಡ್ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಆ್ಯಂಡ್ ಇವತ್ತು ಕಲೆಕ್ಷನ್ ನಾವು ಮಾತಾಡ್ತೇವೆ. ಈ ಥರ ನಿಮಗೆ ಪಾರ್ಸಲಲ್ಲಿ ನೋಡ್ತೀರಾ, ಈ ಥರ ನೋಡಿ ಟೋಟಲ್ ನಿಮಗೆ ಪಾರ್ಸಲಲ್ಲಿ ಬಿ ಕಂಟಿನ್ಯೂಗೆ ಪಾರ್ಸಲ್ ಹೋಗ್ತೀರಾ. ಯಾವುದು ವೆರೈಟಿ ಬೇಕು ಅಷ್ಟೊಂದು ವೆರೈಟಿ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತದ. ಆ್ಯಂಡ್ ಇವತ್ತು ನಾನು ಓನ್ಲಿ ಕೋಟ್ ಸೆಟ್ ವೆರೈಟಿ ತಗೊಂಡು ಬಂದೀನಿ. ಕೋಟ್ ಸೆಟಲ್ಲಿ ಆ್ಯಂಡ್ ಟೂ ಫಿಫ್ಟಿ ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದೆ ರೇಟಲ್ಲಿ. ಟೋಟಲ್ ನಮಗೆ ಆ್ಯಂಡ್ ತ್ರೀ ತೌಸಂಡ್ ಪ್ಲಸ್ಸಲ್ಲಿ ನಿಮಗೆ ಎಂಡಿಂಗ್ ಆಗ್ತದೆ. ವೆರೈಟಿ ನೋಡ್ತೀರಾ ಅಂದರೆ ಸ್ಕ್ರೀನ್ ಶಾಟ್ ತಗೋರಿ. ಫಸ್ಟ್ ಏರ್ಟೆಲ್ ಒಂದು ನಾವು ಮಾತಾಡ್ತಾ ಈ ಥರ ಫ್ಯಾನ್ಸಿ ಕಲೆಕ್ಷನ್ ಓನ್ಲಿ ಟೂ ಪೀಸಲ್ಲಿ ಕೋಟ್ ಸೆಟ್ ವೆರೈಟಿ ಅಂಡಿ. ಆ್ಯಂಡ್ ಫ್ಯಾಬ್ರಿಕ್ ಬಿ ತುಂಬ ಚಲೋ ಬರ್ತದೆ. ಆ್ಯಂಡ್ ಇದೇ ಸೇಮ್ ನಿಮಗೆ ನಾನು ಕಲರ್ ಚಾರ್ಟ್ ಡಿಫ್ರೆಂಟ್ ಕೊಡ್ತೀನಿ. ಡಮ್ಮಿ ಮೇಲೆ ಯಾವ್ದಾಯ್ತು ಆ ಥರ ಇನ್ನೊಂದು ನೆಕ್ಸ್ಟ್ ಕಾಟಿ అంటే ಕಲರ್ ಚಾರ್ಟಲ್ಲಿ ಸೈಜಸ್ ನಿಮಗೆ ಇಲ್ಲೇ M L X L double X L size B ಎಲ್ಲ ನಿಮಗೆ ಅವೈಲೇಬಲ್ ಐತೆ. ಒಂದೇ ಕಲರ್ ಬರ್ತದ. ಈ ಥರ ನಿಮಗೆ four piece four piece and set ಬರ್ತದ. ಯಾವ ಪ್ರೊವೈಡ್ ತಗೊಂಡ್ರೆ ಎಲ್ಲ ಡೈರೆಕ್ಟ್ ನಿಮಗೆ ಹೋಲ್ಸೇಲ್ ಟು ಹೋಲ್ಸೇಲ್. ಹೌದು ಫ್ರೆಂಡ್ಸ್, ಡೈರೆಕ್ಟ್ ಇಲ್ಲಿ ನಿಮಗೆ wholesale to wholesale collection provide ಮಾಡುವುದು. ಈ ಥರ ಇನ್ನೊಂದು ಕಲೆಕ್ಷನ್ ನೋಡಿ, ನಿಮಗೆ ತುಂಬ ಚಲೋ ಕಲೆಕ್ಷನ್ ಐತೆ. ಇವಾಗ ಮಾರ್ಕೆಟಲ್ಲಿ ಎಷ್ಟು ಸೇಲ್ ಆವೆ ಐಟಮ್ಸು. ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡುವ ನಿಮ್ಮ ಡಮ್ಮಿಯಲ್ಲಿ ಈ ಥರ ನಿಮಗೆ ಕಲೆಕ್ಷನ್ ಇಟ್ಕೊಂಡೆ ನಿಮಗೆ ಹೊರಗೆಲ್ಲಿ ನಿಮಗೆ ಕಸ್ಟಮರ್ ಬರ್ತದ. ಈ ಥರ ನಿಮಗೆ ಬಿಸ್ನೆಸ್ಸಲ್ಲಿ ತುಂಬ ಚಲೋ ನಿಮಗೆ ಗ್ರೋತ್ ಅನ್ನೋದು ಪ್ರೊವೈಡ್ ಮಾಡ್ತದೆ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡ್ತೀನಿ ಅಂದರೆ ಆಲಿಯಾ ಕಟ್ಟಲ್ಲಿ ಪ್ರೊವೈಡ್ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್ ಕೊಟ್ಟರೆ ಫ್ಯಾಬ್ರಿಕಲ್ಲಿ ನಿಮಗೆ ಗ್ಯಾರಂಟಿ ಮೆಟೀರಿಯಲ್ ಐತೆ. ಕಲರ್ ಚಾರ್ಟ್ ಬಿ ನಿಮಗೆ ಗ್ಯಾರಂಟಿ ಕಲರ್ ಚಾರ್ಟ್ ಐತೆ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದರೆ ಯಾವುದಷ್ಟು ಕಲೆಕ್ಷನ್ ನೋಡಿ ಟೋಟಲ್ ನಿಮಗೆ ಫ್ಯಾನ್ಸಿ ಕಲೆಕ್ಷನ್. ಹೊರಗೆ ನೋಡ್ತೀರಾ ಅಂದರೆ ಹೊರಗೆಲ್ಲಿ ನಿಮಗೆ ಕಂಟಿನ್ಯೂಗ ಕಸ್ಟಮರ್ ಬರ್ತೀರಾ, ನಿಮಗೆ ಬರ್ಬೋದೈತೆ. ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ನಿಮಗೆ ಕಾಲ್ ಮಾಡಿ. ಆ್ಯಂಡ್ ಇಲ್ಲಿಗೆ ಡೈರೆಕ್ಟ್ ನಿಮಗೆ ನಮ್ಮದು ತೆಲಂಗಾಣ, ಇಲ್ಲಿಗೆ ಆಂಧ್ರ ಪ್ರದೇಶ್, ಇಲ್ಲಿಗೆ ಬೆಂಗಳೂರು, ಚಿಕ್ಕಪೇಟೆಯಲ್ಲಿ, ಇಲ್ಲಿಗೆ ಕರ್ನಾಟಕದಲ್ಲಿ ಟೋಟಲ್ ಕಸ್ಟಮರ್ ಇಲ್ಲದೆ ಲೈವ್ ಲೈವ್ ಈ ಥರ ನೋಡಿ ಕಸ್ಟಮರ್ ಬಿ ಕಂಟಿನ್ಯೂಗ ಬರ್ತೀರಾ. ಈ ಥರ ನಿಮಗೆ ಬರ್ಬೋದೈತೆ. ಇಸ್ಕ ಕಂಟಿನ್ಯೂ ಕಾಂಟ್ಯಾಕ್ಟ್ ಮಾಡಿ.
ಈ ಥರ ನೆಕ್ಸ್ಟ್ ಆರ್ಟಿಲ್ಗಳು ನೋಡ್ತೀರಾ ಅಂದರೆ ನೆಕ್ಸ್ಟ್ ಆರ್ಟಿಲ್ಗಳು ಭೀ ನಿಮಗೆ ಅವೈಲೇಬಲ್ಗೆ ಐತೆ. ಈ ಥರ ಟೋಟಲ್ ನಿಮಗೆ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್ ಕೊಟ್ರ. ಸ್ಲೀವ್ ನೋಡ್ತೀನಿ ನಿಮಗೆ ಬೆಲಿನ್ ಸ್ಲೀವ್ ನಿಮಗೆ ಪ್ರೊವೈಡ್ ಮಾಡ್ರ. ಬಾಟಮ್ನ ಮಾರಾಡ್ತೆ ನಿಮಗೆ ಪ್ಲಾಜೋ ಅಲ್ಲಿ ಬಾಟಮ್ ನಿಮಗೆ ಪ್ರೊವೈಡ್ ಮಾಡ್ರ. ಕಂಟಿನ್ಯೂಗೆ ಕಸ್ಟಮರ್ ಬರ್ತೀರಾ ಫ್ರೆಂಡ್ಸ್. ಈ ಥರ ನಿಮಗೆ ಅವೈಲೇಬಲ್ಗೆ ಐತೆ. ಆರ್ಡರ್ ಕೊಡ್ಬೋದೈತೆ. ಸ್ಕ್ರೀನಲ್ಲಿ ನಿಮ್ಮನ್ನ ಇರ್ತೀರ, ಸ್ಕ್ರೀನ್ ಶಾಟ್ ತೊಗೊರಿ. ವೆರೈಟಿ ನೋಡಿ, ಇನ್ನು ವೆರೈಟಿ ನಿಮಗೆ ಫೈವ್ ತೌಸಂಡ್ ಪ್ಲಸ್ ನಿಮಗೆ ವೆರೈಟಿ ಅವೈಲೇಬಲ್ಗೆ ಐತೆ. ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಇದಕ್ಕೆ ನಿಮಗೆ ಕಲರ್ ಚಾರ್ಟ್ ಬಿ ಅವೈಲೇಬಲ್ಗೆ ಐತೆ. ಕಲರ್ ನೋಡಿ, ಡಿಸೈನ್ಸ್ ನೋಡಿ ಆ್ಯಂಡ್ ಫ್ಯಾಬ್ರಿಕ್ ನೋಡಿ, ಫುಲ್ ಗ್ಯಾರಂಟಿ ಮೆಟೀರಿಯಲ್ ಐತೆ. ಈ ಥರ ಡಮ್ಮಿಯಲ್ಲಿ ನೀವು ಕಲೆಕ್ಷನ್ ನೋಡ್ತೀರಾ ಅಂದರೆ ಈ ಥರ ಸೇಮ್ ಕಲರ್ ಡಮ್ಮಿಯಲ್ಲಿ ನಮ್ ಪ್ರೊವೈಡ್ ಮಾಡೀನಿ. ಈ ಥರ ನೋಡಿ, ಇದ್ದಾಗ ಕಲರ್ ಚಾರ್ಟ್ ನಿಮಗೆ ಡಿಫ್ರೆಂಟ್ ಬರ್ತದೆ, ಡಿಸೈನ್ಸು ಡಿಫ್ರೆಂಟ್ ಬರ್ತದೆ, ಕಲರ್ ಚಾರ್ಟ್ ಬಿ ನಿಮಗೆ ಡಿಫ್ರೆಂಟ್ ಬರ್ತದೆ. ಎಲ್ಲದು ಒಂದೇ ಬ್ರ್ಯಾಂಡಲ್ಲಿ Aruna textile hub factory outlet ರೇಟಲ್ಲಿ ಹೋಲ್ಸೇಲ್ ಟು ಹೋಲ್ಸೇಲ್ ನಿಮಗೆ ಪ್ರೊವೈಡ್ ಮಾಡ್ಬೋದು. ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದರೆ ಕಲೆಕ್ಷನ್ ನೋಡಿ, ಇದು ಬಿ ಟೋಟಲ್ ನಿಮಗೆ ಹ್ಯಾಂಡ್ ವರ್ಕ್ ಕೊಟ್ಟಾರ. ಸ್ಲೀವ್ಲಲ್ಲಿ ನಿಮಗೆ ಹ್ಯಾಂಡ್ ವರ್ಕ್ ಕೊಟ್ಟಾರ. ಟೂ ಪೀಸಲ್ಲಿ ಹೊಲಿಗೆಯಲ್ಲಿ ನಾವು ಮಾತಾಡ್ತೇವೆ, ಹೊಲಿಗೆಯಲ್ಲಿ ಬಿ ನಿಮಗೆ ಅಸ್ತರ್ ಬಿ ಪ್ರೊವೈಡ್ ಮಾಡ್ಯಾರ ಇನ್ನರ್ದು. ಈ ಥರ ಕಲೆಕ್ಷನ್ ನೋಡ್ತೀರಾ ಅಂದರೆ ಫ್ಯಾನ್ಸಿ ಕಲೆಕ್ಷನಲ್ಲಿ ಓನ್ಲಿ ಟೂ ಫಿಫ್ಟಿ ರುಪೀಸಲ್ಲಿ ಸ್ಟಾರ್ಟಿಂಗ್ ಮಾಡ್ಬೋದು. ಇನ್ನೊಂದು ಕಲೆಕ್ಷನ್ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಇನ್ನೊಂದು ನೆಕ್ಸ್ಟ್ ವೀಡಿಯೋ ನಾನು ಮತ್ತೆ ಬರ್ತೀನಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.